ಹೆಂಗಾಗಿರ್ಬೇಕು ಅಂದರೆ ನಾನು ಅಟ್ಲೀಸ್ಟ್ ನಿಮ್ಗಳಿಗೆ ಹೇಳ್ತಾ ಇರೋದು, ಏ ಆರು ತಿಂಗಳು ಯಾಕಾಗಲ್ಲ, ಅವ್ರು ಮಾಡಿರೋದು ನಾ ಮಾಡಿ ತೋರಿಸ್ತೀನಪ್ಪ. ನೀನು ಆಲ್ಮೋಸ್ಟ್ ಎಲ್ಲ ಕ ನಿಮಗೆ ಇನ್ನೂ ಕಲಿತಾ ಇರೋದ್ರಿಂದ ನಿಮಗೆ ಕಾನ್ಫಿಡೆನ್ಸು ಕಮ್ಮಿ ಇದೆ. ಇವ್ರು ಒಂದಷ್ಟು ಜನ ಕಲ್ತಿರೋದ್ರಿಂದ ಕಾನ್ಫಿಡೆನ್ಸ್ ಹೆವಿ ಇದೆ ನಿಮಗೆ. ಕಲ್ತು ಹೆಂಗೆ ಹೇಳೋದು, ನಾನು ಹೆಂಗೆ ಓಪನ್ ಮಾಡೋಕ್ಕಾಗತ್ತೆ, ಅದು ಬಿಡಿ, ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಾ. ನೀವು ಇಲ್ಲಿಗೆಲ್ಲ ತೌಸಂಡ್ ಪರ್ಸೆಂಟ್ ಕೊಟ್ಟು ಬರ್ತಿದ್ದೀರಾ, ಎಲ್ಲರೂ ಇಂಟ್ರೆಸ್ಟು. ನಾನು ನೋಡ್ತೀನಲ್ಲ ಎಷ್ಟು ನೀಟಾಗಿ ಮಾಡ್ತೀರಾ, ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ. ಐದು ನಿಮಿಷ ನಾನು ಹೆಂಗೆ ವೇಸ್ಟ್ ಮಾಡಲ್ಲ ಹಂಗೆ ನೀವು ವೇಸ್ಟ್ ಮಾಡಲ್ಲ. ಮೇಡಮ್ ಇವತ್ತು ಇದನ್ನು ಹೇಳ್ಕೊಡಿ, ಒಂದು ದಿನಕ್ಕೆ ಸಾಕು ಹೋಗ್ರೋ ಟೈಮ್ ಆಯಿತು ಅಂದ್ರೂ ಬಿಡಲ್ಲ. ಹನ್ನೆರಡುವರೆ ಟೈಮ್ ಆಯಿತು ಅಂದ್ರೆ ಒಂದು ಗಂಟೆವರೆಗೂ ಕೂತ್ಕೊಂಡು ಇದೊಂದು ಹೇಳ್ಕೊಡಿ, ಇದು ನಮ್ಮನ್ನು ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ. ಹಾಗೆ ಕಟಿಂಗ್ ಹೇಳ್ಕೊಡಿ ಬರ್ತೀರಲ್ವಾ, ನಿಮಗೆ ಬೇಸಿಕ್ ಆಗಿರೋದಕ್ಕೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ನೆಕ್ಸ್ಟ್ ಯಾರಿಗೆ ಕಾನ್ಫಿಡೆನ್ಸ್ ಇದ್ದು ನಾಗಮಣಿಯವ್ರು ಎದಳ್ರಿ,
ಏನು ಹೇಳ್ಬೇಕಂತ.
ಹೇಳಲೇಬೇಕು ನಾಗಮಣಿಯವರೇ, ಇವ್ರು ಇವ್ರು ಸುಮ್ಮನೆ ಬಂದಿಲ್ಲ, ಪಾವಗಡದಿಂದ ಬಂದಿದ್ದಾರೆ.
ಅವ್ರ ವಿಡಿಯೋ ನೋಡ್ಬಿಟ್ಟೆ ನಾನು ಆಂಟಿನೇ ಮಾಡ್ತಾ ಇರೋದು, ನಾವೇ ಎಷ್ಟು ವೇಸ್ಟ್ ಆಗಿದ್ದೀವಿ ಅಂತ ನಿಜ ಬಂದೆ ನಾನು.
ಹೌದು, ಅವ್ರು
ನಾವು ಹದಿನೈದು ವರ್ಷದಿಂದ ಹಿಂದೆ ಮನೆಯಲ್ಲೇ ಕಲ್ತಿರೋದು, ನಾವೇನು ಎಲ್ಲಿ ಟೀಚರ್ ಹತ್ರ ಹೋಗಿಲ್ಲ ಕಲಿಯೋಕ್ಕೆ. ಮನೆಯಲ್ಲೇ ಸುಮ್ಮನೆ ಇವ್ರು ಇದಾರಲ್ಲ ನಮ್ಮವರು, ಅವ್ರ ಹತ್ರನೇ ಅಲ್ಲಿ ಕಲ್ತಿದ್ದೆ. ಅವ್ರು ಈ ಕಡೆ ಬಂದರು ಬೆಂಗಳೂರಿಗೆ. ನಾವು ಎಲ್ಲಿ ಕಲಿಯೋಕ್ಕಾಗಲಿಲ್ಲ, ಸುಮ್ಮನೆ ಸಿಂಗಲ್ಲು ಡಬಲ್ ಹೊಲ್ಕೊಂತ ಇದ್ವಿ. ಆದ್ರೂ ಅದು ಯಾವಾಗಲೂ ಕೆಲಸ ಇದೇ ಇರೋದು. ಮತ್ತು ಅದು ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಏನೂ ಮಾಡಲಿಲ್ಲ. ಅದಾದಮೇಲೆ ತಿರ್ಗಾ ಮತ್ತೆ ಹೊಲಿಲೇಬೇಕಂತ ಹಿಂಗೆ ಯಾರನ್ನ ಬಂದಿರೋರು ಹೊಲ್ಕೊಡಮ್ಮ ಹೊಲ್ಕೊಡಮ್ಮ ಅನ್ನೋರು. ಒಂದಿಬ್ಬರು ಬಂದು ಅಂದರು, ನಿನಗೇನು ಡಿಸೈನ್ ಬರಲ್ಲ ಅಂದ್ಬಿಟ್ಟು ನನಗೆ ಅದೇ ಒಂದು ಬೇಜಾರಾಗ್ಬಿಡ್ತು.
ಹತ್ರ ಬಾ, ವಾಯ್ಸ್ ಕೇಳಿಸ್ತಿಲ್ಲ. ಹ್ಮ್
ಈ ಬರೇ ಸಿಂಗಲ್ಲು ಡಬಲ್ ಹೊಲಿತೀಯಮ್ಮ, ನಿನಗೇನು ಡಿಸೈನ್ ಬರಲ್ಲ ಅಂದ್ಬಿಟ್ರು.
ಹ್ಮ್
ಅಯ್ಯೋ, ನಾನು ಇಷ್ಟು ಮಾಡಿದ್ದು ವೇಸ್ಟ್ ಆಯ್ತಲ್ಲ ಅಂತೇಳಿ ಯಾವಾಗಲೂ ನಿಮ್ಮದು ನೋಡ್ತಾ ಇದ್ದೆ ನಾನು.
ಬೇಜಾರಾಗ್ಬಿಡ್ತದೆ, ಡಿಸೈನ್ ಬರಲ್ಲ ಅಂದಾಗೆ.
ಇಲ್ಲ ಹೋಗ್ಬೇಕಂದ್ರೆ ನಮ್ಮವ್ರು ಅಷ್ಟು ದೂರ ಹೋಗೋದೇನಿತ್ತು, ಇಲ್ಲಿ ಪಾವಗಡನೇ ಐತಲ್ಲ, ಇಲ್ಲೆಲ್ಲ ಇದ್ದಾರಲ್ಲ.
ಒಂದು ನಿಮಿಷ, ನಿಮ್ಮ ಮನೆಯವ್ರು ಏನಾಗಿದ್ದಾರೆ ಅಂತ ಹೇಳಿ ಎಲ್ರಿಗೂ ಗೊತ್ತಾಗ್ಲಿ. ಯಾಕೆಂದ್ರೆ ಮ ಕೆಲವ್ರು ಅನ್ಕೊಂತಾರೆ ದುಡ್ಡು ಬರೀ ನಾವು ಏನು ನಮಗೆ ಕಷ್ಟ ಇದೆ ದುಡ್ಡು ಬೇಕು ಅಂತ ಬಂದಿದೀವಿ ಅಂತ. ಅವ್ರ ಯಜಮಾನ್ರು ಏನು ಅಂತ ಕೇಳಿ ಫಸ್ಟ್ ಹೇಳಿ.
ನಮ್ಮ ಯಜಮಾನ್ರು ಡಾಕ್ಟ್ರು.
ಆ ತಮ್ಮ ಅಲ್ಲ, ನಗ ವಿಷಯ ಅಲ್ರಿ, ಅವ್ರು ಡಾಕ್ಟರ್ ಹೆಂಡತಿ ಅವರು. ಆದ್ರೂ ನಾನೇನಾದ್ರೂ ಮಾಡ್ಬೇಕು ಅಂತ ಬಂದಿದಾರಲ್ಲ, ದೊಡ್ಡ ಚಪ್ಪಾಳೆ ಹೊಡೀರಿ.
ಯಾವ ಯಾವಾಗ್ಲೂ ಏನೋ ಮಾಡ್ಬೇಕಂತ ಹೇಳ್ತಿರ್ತೀಯಲ್ಲ, ನಾನು ಮಾಡೋ ಸಾಲಲ್ಲ ನಿನಗೆ, ಏನು ಮಾಡಬೇಡ ಮನೆಗಿರು ಅಂತ ಹೇಳೋದು.
ಹಾ
ಇಲ್ಲ ನನ್ಗೆ ಅದನ್ನ ಹಾಕೊಡು ಇದನ್ನ ಹಾಕೊಡು, ಬಟ್ಟೆ ಅಂಗಡಿನೂ ಐತೆ ಮ್ಯಾಮ್ ನನ್ನ ಹತ್ರನ. ಬಟ್ಟೆ ಅಂಗಡಿನೂ ನಾ ಐದು ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು.
ಹ್ಮ್
ಅದನ್ನು ಇಲ್ಲ, ಇನ್ನೂ ಏನಾನ ಮಾಡಬೇಕು, ಆ ಮಿಷನ್ ತಗೋಬೇಕು, ಈ ಮಿಷನ್ ತಗೋಬೇಕು, ಏನೇನೋ ಹೇಳ್ತಿದ್ದೆ. ನೀನು ಏನು ಅನಿಸುತ್ತೆ ಅದನ್ನ ಮಾಡು, ನಾನು ಏನೂ ಮಾಡೋಕ್ಕಾಗಲ್ಲ, ನೀನು ಏನಾದರೂ ಅದು ಮಾಡಿಬಿಡು ಅಂದರು. ಇವಾಗ ಅವ್ರ ಮನೆಯಲ್ಲಿ ಅವರೇ ಅಡುಗೆ ಮಾಡ್ಕೊಂತ ಅವರೇ ಇದ್ದಾರೆ, ನಾನು ಈ ಕಡೆ ಬಂದು ಇಲ್ಲೇ ಇದ್ದೀನಿ.
ಹ್ಮ್ ನೋಡಿ, ಅಂದ್ರೆ ಕಲಿಬೇಕು. ನಾನು ಇಲ್ಲ, ನಾನು ಏನಾದ್ರೂ ಮಾಡ್ಬೇಕು. ಯಾಕಂದ್ರೆ ಅವ್ರ ಮನೇಲಿ ದುಡ್ಡಿನ ಏನ್ ಪ್ರಾಬ್ಲಮ್ ಇಲ್ಲ, ಗಂಡ ಚೆನ್ನಾಗಿ ದುಡಿತಾ ಇದಾರೆ, ಮನೇಲಿ ಮನೆ ಕಡೆ ಚೆನ್ನಾಗಿದ್ದಾರೆ.
ಇರೋದೊಬ್ಬಳೇ ಮಗಳೇ,
ಇಬ್ರು ಇರೋರು ಒಬ್ಳೆ ಮಗಳು, ಮನೆ ಕಡೆ ಚೆನ್ನಾಗಿದ್ದಾರೆ, ಡಾಕ್ಟರ್ ಹೆಂಡತಿ. ಈಗ ನೋಡಿದವ್ರು ಏನಂತಾರೆ, ಈ ಡಾಕ್ಟರ್ ಹೆಂಡತಿ ಇವ್ರಿಗೇನ್ ಬಂದಿದೆ ಅಂತ ಅವ್ರ ಮೈಂಡ್ ಸೆಟ್ ಅಲ್ಲಿ ಆ ತರ ಯೋಚನೆ ಮಾಡ್ತಾರೆ. ಆದ್ರೆ ಇವ್ರು ಇಲ್ಲ ರೀ, ನಾನು ಏನಾದ್ರು ಒಂದು ಅಚೀವ್ ಮಾಡ್ಬೇಕು.
ನಾನೇ ಮಾಡಬೇಕು
ಹೌದು ನೋಡಿ, ಇದು ಎಲ್ರಿಗೂ ಬರಲ್ಲ.
ಅಂತ ಅಂದ್ರೆ ಇವಾಗ ಹೋದ್ರು ಅಂತಾರೆ, ನೀನು ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ನನಗೇನೋ ಅಲ್ಲಿ ಹೋಗ್ಬೇಕು ಅನ್ಸುತ್ತೆ, ನಾನು ಹೋಗಿದ್ದೀನಿ ಅಷ್ಟೇ, ಬರಂಗಿದ್ರೆ ನೀವು ಬರ್ರಿ.
ಆಮೇಲೆ ಇವ್ರ ಬಗ್ಗೆ ನಾನು ಇನ್ನೊಂಚೂರು ಹೇಳ್ಬಿಡ್ತೀನಿ ನೋಡಿ, ನಮ್ಮಲ್ಲಿ ಏನ್ ಚೇಂಜಸ್ ಆಗತ್ತೆ ಇಲ್ಲಿ ಕೇಳಿ ಕಂದ, ನಮ್ಮಲ್ಲಿ ಏನ್ ಚೇಂಜಸ್ ಆಗತ್ತೆ ಅಂತ ನಮ್ಮಿಬ್ರಲ್ಲಿ ಹೇಳ್ತೀನಿ ನೋಡಿ. ಅವ್ರು ಬಂದಾಗ ಬಂದಾಗ ಹೆಂಗ್ ಬರ್ತಿದ್ರು, ಈಗ ಹೆಂಗ್ ಬಂದಿದ್ದಾರೆ.
ತೋರ್ಸು ಅವ್ರನ್ನ. ಈಗ ಹೆಂಗ್ ಬಂದಿದ್ದಾರೆ ಅಂದ್ರೆ, ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ನಾವು ಮಾಡ್ಕೊಂಡು ನಾವಿರೋ ರೀತಿನೂ ಬರುತ್ತೆ. ಈಗ ಇದು ಇದೇ ಮೇನ್ ಮೇನ್ಕ ಮುಕುಂದ್ ಮನೆಗೆ ಹೋಗಿ ನೈಟಿ ಹಾಕೊಂಡಾಗ ಈ ಯಾವುದು ಇರಲ್ಲ, ಅಯ್ಯೋ ಸಿಗಿಸ್ಕೊಂಡು ಅಡುಗೆ ಮಾಡಬೇಕು, ತಿಂಡಿ ಮಾಡ್ಬೇಕು, ಅಮ್ಮ ಹೊಟ್ಟೆ ಹಸಿವು, ಆ ಮೈಂಡ್ ಸೆಟ್ ಇರುತ್ತೆ.
ಮೈಂಡ್ ಸೆಟ್ ಇರುತ್ತೆ.
ಇಲ್ಲಿ ಬಂದು ಕುತ್ಕೊಂತು ಅಂದ್ರೆ ಇದೆಲ್ಲ ಬರುತ್ತೆ. ಇದು
ನಾನು ಇಲ್ಲೇ ಹಾಸ್ಪಿಟ್ಲಲ್ಲೇ ಒಂದು ವರ್ಷ ಎರಡು ವರ್ಷ ತಿರುಗಿದ್ದೀನಿ ಬೆಂಗಳೂರಾಗೇನೆ.
ಹ್ಮ್
ಆದ್ರೂ ಈ ಅಮ್ಮ ಈ ಬದುಕ್ತಾಳೆ ಅನ್ನೋದೇ ಯಾರಿಗೂ ಕಾ ಇರಲಿಲ್ಲ, ಹೋಗ್ತಾಳೆ ಅನ್ನೋದೇ ಇತ್ತು. ಆದ್ರೆ ಇವಾಗ ಇದನ್ನು ಮಾಡ್ತಾಳೆ ಅಂದ್ರೆ ಇನ್ನ ನಮ್ಮೂರಾಗೆ ಈ ಅಮ್ಗೆ ಇನ್ನೂ ಎಷ್ಟು ಆಸೆ ಐತೆ.
ಹೌದು, ಅದು ನೋಡೋರು ದುರಾಸೆ ಅಂತಾರಲ್ಲ, ನನಗೆ ಹೇಳ್ತಾರೆ ಇವ್ರಿಗೆ ಆಸೆ ಆಸೆ ಅಲ್ಲ ರೀ, ನಾವು ಮಾಡ್ಬೇಕು ಅನ್ನೋ ತುಡಿತ, ಅಂದ್ರೆ ನಾವೇನಾದ್ರೂ ಮಾಡ್ಬೇಕು, ಅಚೀವ್ ಮಾಡ್ಬೇಕು ಅನ್ನೋದು.
ದುರಾಸೆ
ಈಗ ನೋಡಿ, ಇವ್ರಿಗೇನ್ ಮಾಡ ಬೇಕಾಗಿರ್ಲಿಲ್ಲ, ಆದ್ರೂ ಇಲ್ಲ ನಾನ್ ಮಾಡೇ ಮಾಡ್ತೀನಿ ಬಂದು ನಿಮ್ಗಳ ಜೊತೆನೇನೆ, ನೀವೆಲ್ಲ ಮಕ್ ಮಕ್ಳು ಆದ್ರೂ ಅವ್ರು ನಿಮ್ ಜೊತೆನೆ ಕುತ್ಕೊಂಡು ಒಂದು ದಿನನೂ ಆ ದೌಲತ್ ತೋರ್ಸಿಲ್ಲ ಅವರು. ಎಷ್ಟು ನೀಟಾಗಿ ಇವತ್ತೇ ನಾನು ಹೇಳಿರೋದು ಅವ್ರು ಡಾಕ್ಟರ್ ಹೆಂಡತಿ ಅಂತ ಹೇಳಿ ಅಲ್ವಾ? ಅಷ್ಟೇ ಯಾಕೆ, ನಮ್ ಸಂಧ್ಯಾ ಈ ಬಿಲ್ಡಿಂಗ್ ಓನರ್ ಅವರು, ಯಾವತ್ತು ಯಾರಿಗೂ ಗೊತ್ತಿರಲ್ಲ ಸಾಮಾನ್ಯ.
ಹ್ಮ್.
ಇದುವರೆಗೂ ಒಬ್ರ ಅವತ್ತು ನಾನು ಓನರ್ ಅಂತ ತೋರಿಸ್ಕೊಂಡಿದ್ದಾರೆ. ಆಕ್ಚುಲಿ ಅವ್ರ ಯಜಮಾನ್ರು ಹೇಳ್ಬೇಡ ಅಂತ ಹೇಳ್ಬಿಟ್ಟಿದ್ರು, ನಾನು ವಿಡಿಯೋದಲ್ಲಿ ಹೇಳ್ಬಿಟ್ಟೆ, ಅವ್ರು ನೋಡಲ್ಲ ಬಿಡಿ ವಿಡಿಯೋನ. ನಮ್ ಸಂಧ್ಯಾ ಈ ಬಿಲ್ಡಿಂಗ್ ಓನರ್ ಅವರು, ಅವ್ರ ಮನೆ ಕಡೆನೂ ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಇದ್ದಾರೆ. ಒಂದು ದಿನ ನಿಮ್ಮ ಹತ್ರ ಯಾವ ಥರ ದೌಲತ್ ತೋರಿಸಿದಾರ? ಎಷ್ಟ್ ಸಲ ನೀವು ಕೇಳಿದ್ರು ಒಂದ್ಸಲ ನೀವು ಸಂಧ್ಯಾ ಕಾ ಅಂತೀರಾ, ಆ ಸಂಧ್ಯಾ ಅಂತೀರಾ ಕೆಲವರು ಕೆಲವರು ಅಲ್ಲ.
ಹ್ಮ್.
ಆದ್ರೂ ಅವ್ರು ಒಂದು ದಿನ ಬೇಜಾರು ಮಾಡಿ ನಾನೇ ಬೈತೀನಿ, ಏ ಮೇಡಮ್ ಅಂತಂದ್ರೆ ಯಾಕೆ ಅಂತ ಒಂದೊಂದ್ಸಲ ವಾಪಸ್ ಮಾಡ್ತೀನಿ ಕೆಲವ್ರು ಕರೀಲಿಲ್ದವ್ರನ್ನ.
ಮೇಡಮ್ ವಿಡಿಯೋ ಹಾಕಿ ಅಂತ ಹೋದ್ರೆ ಹೊಡಿಯಕ್ ಬರ್ತಾರಲ್ರಿ ಅಂತ ತಮಾಷೆ ಮಾಡ್ಕೊಂಡ್ ಮಾಡಿದ್ದಾರೆ ಅವರು ಪಾಪ.
ಅಷ್ಟು ಒಂದು ದಿನ ಆಕ್ಚುಲಿ ಅವ್ರು ಯಾರು ಅವ್ರ ಯಜಮಾನ್ರು ಹೇಳಿದ್ರು ಹೇಳ್ಬಿಡಿ ಮೇಡಮ್ ಅಂತ, ಅದು ಹೇಳ್ಕೋಬೇಕು ಅನ್ನಿಸ್ತು ನಾನು. ಅದಕ್ಕೆ ಅಷ್ಟಿದ್ರು ಅವರು ಇಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ. ನಾನೇನಾದ್ರೂ ಒಂದು ಮಾಡಬೇಕು, ನಾನೊಂದು ಹತ್ತು ಜನಕ್ಕೆ ಹೇಳ್ಕೊಡ್ಬೇಕು. ಯಾಕಂದ್ರೆ ಓನಾಗಿ ಹೇಳಿ ಮಾಡೋಕ್ಕೆ ಅವ್ರ ಮನೇಲಿ ಬೇಡ ಅಂತಾರೆ, ಯಾಕಂದ್ರೆ ಮನೆ ಕಡೆ ಯಾರೋ ನೋಡಿದ್ರು ಅದು ಮೈಂಡ್ ಸೆಟ್ ಕೆಲವ್ರಿಗೆ ಇರುತ್ತೆ. ನೋಡಿದವ್ರು ಏನು ಅನ್ಕೊಂಡ್ಬಿಡ್ತಾರೆ, ಯಾರೀ ಅನ್ಕೊಂತಾರೆ, ನಮ್ಮ ಡೆವಲಪ್ಮೆಂಟ್ ನೋಡ್ಕೊಂಡು ಒಟ್ಟುರ್ಕೊಂಡಾರೋ ಹೇಳ್ಕೊಂತಾರೆ. ಈಗ ಒಟ್ಟುರ್ಕೊಳ್ಳೋರು ಇರ್ತಾರಲ್ಲ ಅವ್ರು, ಅಯ್ಯೋ ಇವಕ್ಕೇನ್ ಬೇಕಿತ್ತು ಆಸೆ, ಈಗ ಇವ್ರ ಕಡೆ ಇವ್ರ ಕಂಡ್ರೆ ಆಗ್ಲಿಲ್ದವ್ರು ಈ ಅಮ್ಮಗೆ ಏನ್ ಬೇಕಿತ್ತು, ಡಾಕ್ಟರ್ ಹೆಂಡ್ತಿ ಆರಾಮಾಗಿ ಮನೇಲಿ ಇರೋದ್ ಬಿಟ್ಟು ಒಬ್ಳೆ ಮಗಳು ಮದುವೆ ಮಾಡ್ಕೊಟ್ರು ಗಂಡ ಹೆಂಡ್ತಿ ಆರಾಮ ಇರೋದ್ ಬಿಟ್ಟು ಈ ಅಮ್ಮಗೆ ಯಾಕೆ ಬೇಕಿತ್ತು?
ಎಷ್ಟೋ ಜನ ಅಂದಾರೆ ಮೇಡಮ್, ಇನ್ನೇನು ಮಗಳಿಗೆ ಮದುವೆ ಮಾಡೋ ಹೊತ್ತು ಮೊಮ್ಮಗಳು ಎತ್ಕೊಂಬ ಹೊತ್ತು, ಇವಾಗ ನಿನಗೆ ಯಾಕಮ್ಮ ಇಷ್ಟು?
ಹ್ಮ್.
ಆ ಹೌದು.
ಅಂತಾರೆ.
ಆಮೇಲೆ ಅಷ್ಟಾದ್ರೂ ನಾನು ಇಲ್ಲ ಮಾಡ್ತೀನಿ ಅಂತ ಬಂದ್ರು. ಅವ್ರು ನಾರ್ಮಲ್ ಸ್ಯಾರಿ ನಾರ್ಮಲ್ ಬ್ಲೌಸ್ ಹಾಕೊಂಬಂದ್ರು. ಇವತ್ತು ಅವ್ರ ಲುಕ್ ನೋಡಿ, ಇವತ್ತು ಅವ್ರ ಲುಕ್ ನೋಡಿ. ಅಂದ್ರೆ ಅಂದ್ರೆ ನಾನ್ ನಾವು ಇರೋ ಸ್ಟೈಲು ಕೂಡ ಚೇಂಜ್ ಆಗತ್ತೆ. ನಾವು ಇಂಪ್ರೂವ್ ಇಂಪ್ರೂವ್ ಆಗ್ತಾ ನಾನು ಹೊಲ್ದಿರೋ ಡಿಸೈನ್ ಬ್ಲೌಸ್ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾರೆ ನಿಜ ನೋಡಿ. ಇದು ನಮ್ಮಲ್ಲೂ ಚೇಂಜಸ್ ಆಗತ್ತೆ. ಆ ಐವಿನ ಎಷ್ಟು ಜನ ಡಾಕ್ಟ್ರೇ ಇವ್ರೇ ಡಾಕ್ಟರ್ ಅನ್ನಂಗ್ ಕಾಣ್ತಾ ಇದಾರೆ. ಆ ರೇಂಜ್ ನಮ್ಮಲ್ಲೂ ಕೂಡ ಎಲ್ಲಾ ತರದ ಬದಲಾವಣೆಗಳಾಗತ್ತೆ. ನೀವು ಅನ್ಕೋಬಹುದು ನಮ್ಮಲ್ಲೂ ಬದಲಾವಣೆಗಳಾಗತ್ತೆ, ನಾವು ಚೇಂಜಸ್ ಆದಂಗ.
ಮ್ಯಾಮ್, ನಾನು ಯಾವಾಗಲೂ ಇಲ್ಲೇ ಮನೆಗೆ ಇರ್ತಿದ್ದಿದ್ದು, ಎಲ್ಲಿ ಹೊರಗಡೆನೇ ಹೋಗಲ್ಲ. ಎಲ್ಲಿ ಜನರ ಹತ್ರ ಹೋದ್ರು ನನ್ನ ತಲೆ ಸುತ್ತ ಬರುತ್ತೆ. ಇಲ್ಲೇ ಕಲ್ತಿರೋದು ನಾವು.
ಹೌದು, ಯಾ ಇಲ್ಲಿ ಬಂತು ಅಂದ್ರೆ ಏನೋ ಅಲ್ಲಿ ನೋಡ್ಕ ಎನರ್ಜಿ ತಾನಾಗೆ ಬಂದ್ಬಿಡುತ್ತೆ.
ಬರುತ್ತೆ ಮ್ಯಾಮ್.
Very good. ನೀವು ಕೂಡ ನಾಲ್ಕು ನಾಲ್ಕನೇ ನಾಲ್ಕುಮಣಿ ಅವರೇ, ಹೆಸರುಗಳು ಮರ್ತೋಗ್ತಿರುತ್ತೆ ನನಗೆ.
ಹಾಂ.
ಅಲ್ಲೋಗಿ ಸ್ಟಿಚಿಂಗ್ ಮಾಡೋದ್ರ ಜೊತೆಗೆ ನಾಲ್ಕಾರು ಜನ ಕ್ಲಾಸ್ ಮಾಡಿ. ನಿಮ್ಗೆ ಆ ಸ್ಕಿಲ್ ಇದೆ, ಮಾಡೇ ಮಾಡಬೇಕು. ಇನ್ನೊಂದು ಎರಡು ಮೂರು ತಿಂಗಳು ನಿಮ್ಮ ಕೋರ್ಸ್ ಕಂಪ್ಲೀಟ್ ಮಾಡೇ ಕಳ್ಸೋದು ನಾನು. ಮಾಡಿಸಿ ನಾನೇ ಬೋರ್ಡ್ ತಂದು ಹಾಕಿ ಓಪನ್ ಮಾಡ್ಕೊಟ್ಟು ಬರ್ತೀನಿ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ, thousand percent. All the best. Next year ಹಾಗೆ ಆಗತ್ತೆ.
ಹಾಗೆ
ನೆಕ್ಸ್ಟ್ ಇಯರ್ ಬರ್ತೀನಿ ರೀ, ಹೇಳಿಲ್ಲ ಮೊನ್ನೆನೇ ಹೇಳ್ದೆ ನಿಮ್ಗೆ, ಬರ್ತೀನಿ ರೀ. ನೀವು ಅನ್ಕೋಬೇಕು ನಾನು ಒಬ್ಳೆ ಗಿಬ್ಳೆ ಬರಲ್ಲ, ಇಡೀ ನನ್ನ ಫ್ಯಾಮಿಲಿ ಕರ್ಕೊಂಡ್ಬರ್ತೀನಿ. ನೀವೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ ಕರ್ಕೊಂಬಂದು ಓಪನ್ ಮಾಡ್ತೀವಿ. ಇದೇನು ಹಿಂಗೆ ಅನ್ಬೇಕು ಊರವರೆಲ್ಲ. ಓಪನ್ ಮಾಡೇ ಮಾಡ್ತೀನಿ, ನೀವು ಮಾಡಿ ತೋರಿಸ್ಬೇಕು. ಅದು ನನ್ನ ನಂಬಿಕೆ, ನನಗಿದೆ ನಂಬಿಕೆ ನೀವು ಮಾಡ್ತೀರಾ ಅಂತ. ಯಾಕಂದ್ರೆ ನಿಮ್ಮಲ್ಲಿ ಬದಲಾವಣೆಗಳು ನಾನು ಕಂಡಿದ್ದೀನಿ. ಕೆಲವೊಂದು ಹೇಳಿಲ್ಲ, ಬಟ್ ಈಗಲೇ ಹೇಳೋದು ಬೇಡ ಅಂತಿದ್ದೆ. ಆದರೆ ಇವ್ರು ಮಾಡೇ ಮಾಡ್ತಾರೆ ಕಣ್ರೋ. ಇನ್ನೊಂದು ಆರು ತಿಂಗಳು ಬೇಡ ಇವ್ರಿಗೆ ಟೈಮು, ಇನ್ನು ಮೂರ್ನಾಲ್ಕು ತಿಂಗಳಲ್ಲೇ ನಾನೇ ಓಪನ್ ಮಾಡ್ಬಿಟ್ಟು ಬರ್ತೀನಿ. ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ. All the best. ಹೇಳಿ ನೆಕ್ಸ್ಟು ಹೇಳ್ರಿ ಮೇಲೆ.
ನನಗೆ ಹೊಲಿಬೇಕಂತ ತುಂಬ ಆಸೆ ಇತ್ತು ಮ್ಯಾಮ್.